Thank you very much. ಮಾನವ ತನ್ನ ಜೀವನದಲ್ಲಿ ಕಂಡಂತ ಎಲ್ಲ ಹೊಂಗನಸುಗಳು ನನಸಾಗಲು ಆ ದೈವದ ಬಲವೇ. ಪ್ರೇಮಿಗಳಾದ ನಾವಿಬ್ಬರು ವಿವಾಹ ಎಂಬ ಬಂಧನದಲ್ಲಿ ಬಂದಿಯಾಗಲು ಆ ದೈವ ದಯೆಯನ್ನು ತೋರಲಿಲ್ಲ. ಇನ್ನು ಮುಂದೆ ನಾವಿಬ್ಬರು ಸತಿಪತಿಗಳಾಗಿ ಬಾಳಲು ಆ ವಿಧಿ ಅವಕಾಶವನ್ನು ಕೊಡಲಿಲ್ಲ ಅಶ್ವಿನಿ, ಅವಕಾಶವನ್ನು ಕೊಡಲಿಲ್ಲ.
ಏನು ಹೀಗೆ ಹುಚ್ಚು ತರ ಮಾತಾಡ್ತಾ ಇದೀಯಾ? ನಾವಿಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅರಿತು ಬೆರೆತವರು ಕಣೋ. ಪ್ರೇಮಿಗಳಲ್ಲಿ ಹೊಂದಾಣಿಕೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ಅದರಲ್ಲಿ ನಮ್ಮದೇ ಮೇಲುಗೈ. ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡ ಮೇಲೆ ನಾವ್ಯಾಕೋ ಸತಿಪತಿಗಳಾಗ್ಲಿಕ್ಕೆ ಸಾಧ್ಯವಿಲ್ಲ. ಏನೇನೋ ಹೇಳ್ತಾ ಇದೆಯಲ್ಲ ನೀನು.
ನೀಲಿ ಬಾನಲಿ ತೇಲಿ ಹೋದಿನಿ ನಾನು
ನಿಜಾಂಶವನ್ನ ಮುಚ್ಚಿಟ್ಟು ಏನೂ ಪ್ರಯೋಜನ ಇಲ್ಲ. ನಾವಿಬ್ಬರೂ ಸತಿಪತಿಗಳಾಗಲು ಸಾಧ್ಯವಿಲ್ಲ. ಅದಕ್ಕೆ ಕಾರಣ ಭಗ್ನ ಪ್ರೇಮಿಯಾಗಿ ನಿನ್ನನ್ನೇ ಮನಸ್ಸಾರೆ ಪ್ರೀತಿಸುತ್ತಿರುವ ನನ್ನ ಗೆಳೆಯ ಅಮರ್. ಅಮರ್ ನಿನ್ನನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದಾನೆ ಅಶ್ವಿನಿ, ಹೆಚ್ಚಾಗಿ ಪ್ರೀತಿಸುತ್ತಿದ್ದಾನೆ. ನೀನೇನಾದರೂ ಅಮರ್ನನ್ನ ತಿರಸ್ಕರಿಸಿದರೆ ಅವನು ಖಂಡಿತವಾಗಿಯೂ ಈ ಭೂಮಿಯ ಋಣವನ್ನ ಕಡಿದುಕೊಳ್ಳುತ್ತಾನೆ. ಅಶ್ವಿನಿ, ಪ್ರೇಮಿಗಳಾದ ನಾವಿಬ್ಬರು ಮುಂದೆ ವಿವಾಹವಾಗಿ ಅಮರ್ನ ಸಾವಿಗೆ ಕಾರಣವಾಗಬೇಕಾ? ಅವನ ಸಾವಿಗೆ ಕಾರಣವಾಗಿ ಜೀವನ ಪರ್ಯಂತ ನಾವು ಕೊರಗಿ ಕೊರಗಿ ನರಳಬೇಕಾ? ಹೇಳು ಅಶ್ವಿನಿ, ನೀನೇ ಹೇಳು.
ನನ್ನ ಸೀರೆ, ನನ್ನ ಸೀರೆ, ಜೊತೆಯಲ್ಲಿರುವೆ ಇಂದು ಜನ್ಮದ ಗೆಳತಿ, ಉಸಿರಿನ ಒಡತಿ, ನನ್ನ ಸೀರೆ.